ನೋಡ್ಬೋದು, ನಾವು ಈ ತೂಕ, ಶರೀರದ ತೂಕ ಜಾಸ್ತಿ ಆದರೆ ನಾವು ಸಾಮಾನ್ಯವಾಗಿ ವ್ಯಾಯಾಮ ಅಂತ ಹೇಳ್ತೀವಿ, ವ್ಯಾಯಾಮ ಮಾಡಬೇಕು ಅಂತ. ಮನಸ್ಸಿನ ತೂಕ ಜಾಸ್ತಿ ಆದಾಗ ನಾವು ಧ್ಯಾನ ಮಾಡಬೇಕು ಅಂತ ಹೇಳ್ತೀವಿ. ಆದರೆ ಈ ಜೇಬಿನ ತೂಕ ಜಾಸ್ತಿ ಆದಾಗ ದಾನ ಮಾಡಬೇಕು ಅಂತ ನಾವು ಹೇಳ್ತೇವೆ. ಸೊ ಅದರಿಂದ ಇವತ್ತು ರಂಗನಾಥ್ ಅವರು ಮಾತಾಡಬೇಕಾದ್ರೆ ಬಹಳ ಕೆಲವು ಸಲಹೆಗಳನ್ನು ಕೊಟ್ಟಿದ್ದಾರೆ. ನೋಡೋಣ, ಯಾಕೆಂದರೆ ಈಗ ಎಷ್ಟೋ ಸರಿ ಜನರ ಆಶೋತ್ತರಕ್ಕೆ, ಜನರ ಬಯಕೆಗೆ ಕೂಡ ನಾವು ಸ್ಪಂದಿಸುವಂಥ ಕೆಲಸವನ್ನು ಮಾಡಬೇಕಾಗ್ಬೋದೇನೋ ಅಂತ ನೋಡೋಣ ಅಂತ ಹೇಳೋಣ. ಇನ್ನೂ ಅದ್ರ ಬಗ್ಗೆ ನಿರ್ಧಾರ ತೆಗೆದುಕೊಂಡಿಲ್ಲ. ಸೊ ಹೀಗಾಗಿ ಇವತ್ತು ನೀವು ಇವತ್ತು ನಿಜವಾಗ್ಲೂ ನಮ್ಮನ್ನು ಮತ್ತು ನಮ್ಮ ಕುಟುಂಬದವರನ್ನು ಆಶೀರ್ವಾದ ಮಾಡಿದ್ದೀರಿ. ಇವತ್ತು ಅದರಲ್ಲೂ ಪೂಜ್ಯರ ಸನ್ನಿಧಿಯಲ್ಲಿ ಇವತ್ತು ನಮಗೆ ಆಶೀರ್ವಾದ ಆಗಿದೆ. ಯಾಕೆಂದರೆ ಗುರುಗಳ ಆಶೀರ್ವಾದ ಬಹಳ ಮುಖ್ಯ. ಗುರಿ ಮುಟ್ಟಬೇಕಾದ್ರೆ ಗುರುಗಳ ಆಶೀರ್ವಾದ ಬಹಳ ಮುಖ್ಯ. ಸೊ ತ ಹೀಗಾಗಿ ಇವತ್ತು ಮತ್ತೊಮ್ಮೆ ತಮ್ಮೆಲ್ಲರಿಗೂ ನನ್ನ ಹೃದಯ ತುಂಬಿದ ಧನ್ಯವಾದಗಳು ಮತ್ತು ನಮಸ್ಕಾರಗಳು. ಇವತ್ತು ಹೃದಯದ ಮಾಡೆಲ್ ಕೂಡ ಕೊಟ್ಟಿದ್ದೀರಾ. ಯಾಕೆಂದರೆ ಹೃದಯ ಒಂದು ಅದ್ಭುತವಾದಂತಹ ಒಂದು ಅಂಗ. ಯಾಕೆಂದರೆ ಯಾಕೆ ಹೃದಯ, ಹೃದಯದಲ್ಲಿ ಹೃದಯ ಇದೆ ಅಂತ ನನ್ನ ಭಾವನೆ. ಹೃದಯದಲ್ಲಿ ಹೃದಯ ಇರುತ್ತಂತೆ. ಯಾಕೆಂದರೆ ಹೃದಯ ಪ್ರತಿ ನಿಮಿಷ, ಒಂದು ದಿವಸದಲ್ಲಿ ಒಂದು ಲಕ್ಷ ಬಾರಿ ಮಿಡಿಯುತ್ತೆ ಹೃದಯ. ಪ್ರತಿ ಒಂದು ದಿನದಲ್ಲಿ ಒಂದು ಲಕ್ಷ ಬಾರಿ ಹೃದಯ ಮಿಡಿಯುತ್ತೆ. ಏಳು ಸಾವಿರ ಲೀಟರಷ್ಟು ಬ್ಲಡ್ಡನ್ನು ಅದು ಪಂಪ್ ಮಾಡುತ್ತೆ. ಆದರೆ ಹೃದಯ ಮಹಾದಾನಿ. ಅದಕ್ಕೋಸ್ಕರ ನಾವು ಹೃದಯವನ್ನು ಹೃದಯವಂತ ಅಂತ ಹೇಳ್ತೀವಿ ನಾವು. ಇವತ್ತು ಕೇವಲ ಶೇಕಡ ಐದರಷ್ಟು ರಕ್ತವನ್ನು ಅದು ಮಾತ್ರ ಉಪಯೋಗಿಸ್ಕೊಳ್ಳುತ್ತೆ. ಇನ್ನು ಶೇಕಡ ತೊಂಬತ್ತೈದರಷ್ಟು ರಕ್ತವನ್ನು ಬೇರೆ ಬೇರೆ ಅಂಗಗಳಿಗೆ ಅದು ದಾನ ಮಾಡುತ್ತೆ. ಅದರಿಂದ ಇವತ್ತು ನಮ್ಮ ದೇಶದಲ್ಲಿ ಬುದ್ಧಿವಂತರಿದ್ದಾರೆ ಸರಿ, ಬುದ್ಧಿವಂತರಿದ್ದರೆ ಸಾಲದು, ಹೃದಯವಂತರ ಸಂಖ್ಯೆ ಜಾಸ್ತಿ ಆಗಬೇಕು, ಬಹಳ ಮುಖ್ಯ. ದೃಷ್ಟಿ ಇದ್ದರೆ ಸಾಲದು, ದೂರದೃಷ್ಟಿ ಇರಬೇಕಾಗುತ್ತೆ. ಕೌಶಲ್ಯತೆ ಇದ್ದರೆ ಸಾಲದು, ಕರುಣೆ ಇರಬೇಕಾಗುತ್ತೆ. ಮತ್ತು ಇವತ್ತು ಗಣಿ ಗಣೀಕರಣ ಗರಣಿ ಇದು ಗಣಕೀಕರಣ ಗಣಕೀಕರಣ ಅಂತ ಹೇಳ್ತೇವೆ. ಗಣಕೀಕರಣ ಇದ್ದರೆ ಸಾಲದು, ಸರಳೀಕರಣ ಆಗಬೇಕು ವ್ಯವಸ್ಥೆ. ಹೀಗಾಗಿ ನಾವು ಜನರಿಗೆ ಸಹಾಯ ಮಾಡೋದು ನಮ್ಮ ಕರ್ತವ್ಯ, ಅದಕ್ಕಿಂತ ಖುಷಿ ಅನ್ನುವ ಮನೋಭಾವದಿಂದ ನಾನು ಈ ಕೆಲಸವನ್ನು ಮಾಡಿದ್ದೇವೆ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಕೈ ಮುಗಿದು ಬೇಡ್ಕೊಳ್ತೇನೆ. ನಮಸ್ಕಾರ.